ಬಂದಿದ್ಯಾ ಮಗ್ನೆ? ಯಾರ್ದಮ್ಮ ಅದು ಕೈ ಕಾಲು?
ಬರ್ತೀಯಾ?
Hi friends, welcome back to my channel. Friends, ನಾ ಇವತ್ತು ಮನೆಯಲ್ಲೇ ಚಿಕ್ಕ ಮಕ್ಕಳದು ಪುಟ್ಟು ಕೈ ಪುಟ್ಟು ಕಾಲು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ನಾವು ಈಸಿಯಾಗಿ ಮನೆಯಲ್ಲೇ ಮಾಡ್ಬೋದು ಫ್ರೆಂಡ್ಸ್. ಹೊರ್ಗಡೆ ಮಾಡಿಸಿದ್ರೆ ತುಂಬ ಕಾಸ್ಟ್ ಆಗುತ್ತೆ. ಇದನ್ನು ನಾವು ಮನೆಯಲ್ಲೇ ಆರಾಮಾಗಿ ಕಡಿಮೆ ಖರ್ಚಲ್ಲೇ ಮಾಡ್ಬೋದು. ಯಾವ ಥರ ಮಾಡೋಣ ಅಂತ ನೋಡೋಣ ಫ್ರೆಂಡ್ಸ್. ನಾವು 2 ಕಪ್ಸ್ ಗೋಧಿ ಹಸಿಟ್ಟು, 1 ಕಪ್ ಉಪ್ಪು, 1 ಗ್ಲಾಸ್ ವಾಟರ್ ನೀರು ತೊಗೊಂಡಿದ್ದೀವಿ. ಇವಾಗ ನಾವು ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಆದರೆ ಫ್ರೆಂಡ್ಸ್, ಕೈದು ನೋಡ್ಕೊಳ್ಳಿ ಪಾಪುದು, ನಿಮಗೆ ಕೈ ನೋಡಿಕೊಂಡು ಬೇಕಾಗ ಈಗ 6 ಮಂತ್ಸು 1 ಇಯರ್ ಮಕ್ಳಿಗೆ ಮಾಡ್ತಿದ್ದೀರೋ ಅಥವಾ 1.5 2 ಇಯರ್ಸ್ ಮಕ್ಳಿಗೆ ಮಾಡ್ತಾಯಿದ್ದೀರೋ ಅದು ನೋಡಿಕೊಂಡು ನೀವು ಗೋಧಿ ಹಸಿಟ್ಟನ್ನ ಕಲಿಸ್ಕೊಳ್ಳಿ. ಮಾಮೂಲಿ ಚಪಾತಿ ಅದಕ್ಕೆ ಬಂದರೆ ಸಾಕು ಹಿಟ್ಟು.
ಇಲ್ಲಿ ಬಂದ್ಬಿಡು.
ಒಂದು
ಆಮೇಲೆ ಮಾಮೂಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಕಲಿಸ್ಕೊಳ್ಳಿ. ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಹಿಟ್ಟನ್ನ 2 ಭಾಗ ಮಾಡಿಕೊಂಡು ಒಂದು ಕಡೆಗೆ ಕೈಗೆ, ಒಂದು ಕಡೆಗೆ ಕಾಲಿಗೆ ಒಂದು ಪ್ಲೇಟ್ಗೆ ಇಟ್ಕೋಬೇಕು. ನಾವು ಇವಾಗ ಕೈದಕ್ಕೆ ರೆಡಿಯಾಗಿದೆ. ಕೈಗೆ ಫುಲ್ಲು ಹ್ಯಾಂಡ್ಗೆ ಕೊಬ್ಬರಿ ಎಣ್ಣೆ ಸವರ್ಬಿಡಿ, ಏಕೆಂದರೆ ಉಗುರು ತೆಗೆದ ತಕ್ಷಣ ಹಿಟ್ಟು ಅಂಟ್ಕೊಳ್ಳಲ್ಲ, ಆವಾಗ ನೀಟಾಗಿ ಬರುತ್ತೆ, ಉಗುರುಗಳೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಅವನಿಗೆ ಕೊಬ್ಬರಿ ಎಣ್ಣೆ ಸ್ಮೆಲ್ ಅಂದರೆ ಆಗಲ್ವಂತೆ, ಅದಕ್ಕೆ ನಾನು ಕೊಬ್ಬರಿ ಎಣ್ಣೆ ಹಚ್ಚಿಸ್ಕೊಳ್ಳಲ್ಲ, ಬೇಡ ಬೇಡ ಅಂತ ಹಠ ಮಾಡ್ತಿದ್ದ. ನೋಡಿ, ಈ ಥರ ಶೇಪಲ್ಲಿ ಇಟ್ಕೊಂಡು ಪ್ರೆಸ್ ಮಾಡಿ. ಕೈನ ನಾವು ಮೇಲ್ಗಡೆ ತೆಗ್ದಾದ್ಮೇಲೆ ನಮಗೆ ಕೆಳಗಡೆ ಆ ಹಿಟ್ಟಲ್ಲಿ ಗೊತ್ತಾಗುತ್ತೆ ಅದು ಉಗುರು ಶೇಪೆಲ್ಲ ಕರೆಕ್ಟಾಗಿ ಬಂದಿದೆಯಾ ಏನು ಅಂತ. ಅದನ್ನ ನೋಡಿಕೊಂಡು ಬಂದಿದೆ ಅಂದರೆ ಓಕೆ, ಇಲ್ಲ ನಮ್ಗೆ ಆ ಶೇಪ್ ಬರ್ತಿಲ್ಲ ಅಂದರೆ ಹಿಟ್ಟನ್ನ ಮತ್ತೆ ಕಲಿಸ್ಬಿಟ್ಟು ಮತ್ತೆ ಹಾಕಿ ನೀಟಾಗಿ ತೆಗೀರಿ, ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ನಾವು ಕಾಲನ್ನ ಅವನಿಗೆ ಹಸಿಟ್ಟು ಸಾಕಾಗಲಿಲ್ಲ, ಅದಕ್ಕೆ ಮತ್ತೆ ಹಸಿಟ್ಟನ್ನ ಕಲಿಸ್ಕೊಂಡು ದೊಡ್ಡ ಪ್ಲೇಟಲ್ಲಿ ಇಟ್ಬಿಟ್ಟು ಮಾಡ್ತಾಯಿದ್ದೀವಿ.
ಆಯ್ತು ಇರಮ್ಮ, ಒಂದು 2 ಮಿನಿಟ್ಸ್ ಹಾಂ, ಟಿಶ್ಯೂ ಇದೆ ಇದೆ, ಕೊಡ್ತೀನಿ.
ಕಾಲ್ದಕ್ಕೂ ಅಷ್ಟೇ ನೀಟಾಗಿ ಕೊಬ್ಬರಿ ಎಣ್ಣೆ ಸವರ್ಕೊಂಡು ಅದ್ರ ಮೇಲೆ ಇಡ್ಸಿದ್ರೆ ನೀಟಾಗಿ ಅದೇನೆ ಕಾಲ್ದು ಮಾಡಿಬಿಟ್ಟು ನೋಡಿ, ಕೆಳಗಡೆ ಏನಾದ್ರು ನೀಟಾಗಿ ಇನ್ನೊಂದು ಸ್ವಲ್ಪ ನಮಗೆ
ಅದೇಮ್ಮ ಮೇನ್ ಉಗ್ರಿಗೆ ಅಷ್ಟೇ ಕಣಮ್ಮ ಬೇಕಾದ್ರೆ.
ಅದು ನೀಟಾಗಿ ಬರಬೇಕಲ್ಲ.
ನೀಟಾಗಿ ಬಂದಿಲ್ಲ ಅಂತ ಹೇಳಿದ್ರೆ ಹಸಿಟ್ಟನ್ನ ಮತ್ತೆ ಕಲಿಸ್ಬಿಟ್ಟು ಮಾಡಿ.
ನಿಂತ್ಕೋ ಈಗ ಕಂದ, ಇದ್ರ ಮೇಲೆ.
ಇಲ್ಲ ನಮಗೆ ನೀಟಾಗಿ ಬಂದಿದೆ ಅಂತ ಅಂದರೆ ಓಕೆ.
ಎದ್ದು ನಿಂತ್ಕಯ್ಯ, ಎದ್ದು ನಿಂತ್ಕ.
ಅದಕ್ಕೆ ನೆಕ್ಸ್ಟು ನಾವು ವೈಟ್ ಸಿಮೆಂಟ್ನ
ಎದ್ದು ನಿಂತ್ಕೋ ಈಗ. ತಡಿ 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 ತಡಿ.
ಎದ್ದೇಳು ಎದ್ದೇಳು ಮ್ಯಾಕೆ.
ಕಲಿಸ್ಕೊಂಡು ಹಾಕಬೇಕಾಗುತ್ತೆ.
ಇರು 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 ಇರು.
ತಡಿಯೋ. ಹಾಂ ಹಾಂ, ಪ್ರೆಸ್ ಮಾಡು, ನಿಂತ್ಕೋ ಅದ್ರ ಮೇಲೆ.
ಹಾಂ.
ನೆಕ್ಸ್ಟು ನಾವು ವೈಟ್ ಸಿಮೆಂಟ್ನ ಕಲಿಸ್ಕೊತಾ ಇದ್ದೀವಿ. ವೈಟ್ ಸಿಮೆಂಟ್ನ ಸ್ವಲ್ಪ ತೆಳುಗೂ ಇರಬಾರ್ದು, ಗಟ್ಟಿಗೂ ಇರಬಾರ್ದು, ಮೀಡಿಯಮ್ ಈ ಹದಕ್ಕಲ್ಲಿದ್ದರೆ ಸಾಕು.
ಮಾಡ್ತೀನಿ ಬಿಡು ಅದನ್ನ.
ಈ ನೆಕ್ಸ್ಟು ನೀಟಾಗಿ ಸ್ವಲ್ಪನೂ
ಯಾರು?
ಮಾಡ್ಕೊಂಡು.
ಓ, ಅವನು ಮಾಡ್ತೀನಿ ಈಗ.
ಗಂಟಿಲ್ದಂಗೆ ಫುಲ್ ನೀಟಾಗಿ ಕಲಿಸ್ಕೋಬೇಕು.
ನಾನು ಟಿವಿಲಿ ಅಂತ ಸಾಕ ನಿರುಷ ತಿಕ್ಕು.
ಅದಾದಮೇಲೆ ನೆಕ್ಸ್ಟು ಅದ್ರ ಶೇಪ್ ನಮ್ಗೆ ಕರೆಕ್ಟಾಗಿ ಬಂದಿದೆ ಓಕೆ ಅಂತ ಅನಿಸಿದ್ರೆ ಅದ್ರ ಮೇಲೆ
ಸಾಕಾಗಲ್ವ ಅಂತ.
ಈ ಕಾಲಿಗೆ ಬೇಕಾಗುತ್ತೆ ಇಷ್ಟು, ಕೈಗೆ ಬೇರೆ ಕಲ್ಸ್ಕೊಂಡ್ರಾಯ್ತು ಬಿಡಿ.
ನೀಟಾಗಿ ವೈಟ್ ಸಿಮೆಂಟ್ನ ಹಾಕಬೇಕು.
ಇಷ್ಟುದ್ದ ಇದೆಯಾ ಒಂದು ಪಾದ.
ವೈಟ್ ಸಿಮೆಂಟ್ ಹಾಕ್ಬಿಟ್ಟು ಫುಲ್ ಡ್ರೈ ಮಾಡೋಕ್ಕೆ ಬಿಡಬೇಕು. ಒಂದು 8 ಅವರ್ಸ್ 10 ಅವರ್ಸ್ ಆದರೂ ಬೇಕು. ಇದು ಫುಲ್ ನೀಟಾಗಿ ಫುಲ್ ಡ್ರೈ ಆಗಬೇಕು. ನೋಡಿ, ಇವಾಗ ಒಂದು ಕೈದು ಮತ್ತು ಒಂದು ಕಾಲ್ದು ರೆಡಿಯಾಗಿದೆ. ನೆಕ್ಸ್ಟು ನಾವು ಫುಲ್ ಡ್ರೈ ಮಾಡೋಕ್ಕೆ ಒನ್ ಡೇ ಫುಲ್ ಬಿಟ್ಬಿಟ್ಟಿದ್ವಿ. ನೈಟ್ ಮಾಡಿದ್ದು ಬೆಳಗ್ಗೆ ತೆಗೆದು ನೀಟಾಗಿ ಸೈಡಲ್ಲಿ ಫಸ್ಟು ಹಸಿಟ್ಟೆಲ್ಲನೂ ರಿಮೂವ್ ಮಾಡ್ಕೋಬೇಕು. ಆಮೇಲೆ ನೀಟಾಗಿ ಮಧ್ಯದಿಂದ ತೆಗೆದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಕಾಲಂತೂ ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ,
ಕೈಯು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ.
ಬೇಗ.
ಚೆನ್ನಾಗಿ ಬಂದಿದೆಯಾ ಮಗನೇ?
ನೋಡಿ, ನನ್ನ ಮಗ ತೋರಿಸ್ತಾ ಇದ್ದಾನೆ, ಅದು ವೀಡಿಯೋ ಕರೆಕ್ಟಾಗಿ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಅದಕ್ಕೇ ನೆಕ್ಸ್ಟ್ ನನ್ನ ಮಗ ತೋರಿಸ್ತಾ ಇದ್ದಾನೆ.
ಯಾರ್ದಮ್ಮ ಅದು ಕೈ ಕಾಲು? ಹೌದಾ? ಕೊಡ್ತೀಯ ಪ್ರಮೋದ್ಗೆ?
ನೋಡಿ, ತುಂಬ ಚೆನ್ನಾಗಿ ಬಂದಿದೆ.
ಪೇಂಟ್ ಮಾಡ್ತೀಯ ಅದಕ್ಕೆ?
ನೀವೇ ಮನೇಲಿ ಮಾಡಿ ನಿಮಗೂ ಒಂದು ಖುಷಿ ಸಿಗುತ್ತೆ.
ಸರಿ.
ಅದಕ್ಕೆ ನೀವು ಮನೇಲಿ ಟ್ರೈ ಮಾಡಿ. ಅದಾದಮೇಲೆ ಹೊರಗಡೆ ಸ್ವಲ್ಪ ಹಸಿಟ್ಟೆಲ್ಲ ಬಂದಿರುತ್ತೆ, ಅದನ್ನೆಲ್ಲ ನೀಟಾಗಿ ರಿಮೂವ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾವು ಅದಕ್ಕೆ ಗೋಲ್ಡನ್ ಕಲರ್ದು ಪೇಂಟ್ ಮಾಡ್ತಾಯಿದ್ದೀವಿ.
ಇದೇನು ಮಾಡ್ತಾಯಿದ್ಯಾ? ಪೇಂಟು.
ನನ್ನ ಮಗಂಗಂತೂ ಪೇಂಟ್ ಮಾಡೋದು ಅಂದರೆ ತುಂಬ ಇಷ್ಟ. ಅವನದನ್ನ ಫಸ್ಟ್ ನಾವು ಕೈ ಕಾಲು ಟ್ರೈ ಮಾಡಿದಾಗ ತುಂಬ ಚೆನ್ನಾಗಿ ಬಂದಿತ್ತು. ಅವನ ಕೈಲೇ ಪೇಂಟ್ ಮಾಡಿಸಿದ್ದೆ. ಅದಕ್ಕೆ ನಾನು ನನ್ನ ಫ್ರೆಂಡದಕ್ಕೂ ನಾನೇ ಪೇಂಟ್ ಮಾಡಬೇಕು ಅಂತ ಹೇಳಿ ಪೇಂಟ್ ಮಾಡ್ತಾ ಇದ್ದಾನೆ.
ಪೇಪರ್ಗೆಲ್ಲ ಮಾಡಬಾರ್ದು.
ಪೇಪರ್ಗೆ ಬರುತ್ತೆ ಪಾಪ ಅದು. ಪಾಪ ಖಾಲಿನೇ ಮಾಡಿಲ್ಲ ನಾನು. ಪಾಪ ಇದ್ದಕ್ಕೆ ಹಚ್ಕೋ.
ಬೇಡ, ಸುಮ್ಮನಿರೋದೇನು ಮುಟ್ಬೇಡ, ಇಲ್ಲಿರೋದೇ ಸಾಕು. ಹ್ಞೂ.
ನೀಟಾಗಿ ನೋಡಿಕೊಂಡು ಕೈ ಹತ್ರ ಉಗ್ರ ಹತ್ರ ಎಲ್ಲ ನೀಟಾಗಿ ನೋಡಿಕೊಂಡು ಪೇಂಟ್
ನೀರು ಬರ್ತದ ನಿನಗೆ? ಹ್ಞೂ.
ನಾವು ಹಾಕೋಣ.
ಮಾಡ್ಕೊಳ್ಳಿ.
ಕೈಗೆಲ್ಲ ಆಗುತ್ತೆ, ಮುಟ್ಬೇಡ ಅಲ್ಲಿಲ್ಲ.
ಫೈನಲಿ ರೆಡಿ ಆಗ್ತು, ಫುಲ್ ಪೇಂಟಿಂಗ್ ಮುಗೀತು. ಪೇಂಟ್ ಆದಮೇಲೆ ಫುಲ್ ಡ್ರೈ ಆಗಕ್ಕೆ ಬಿಟ್ಬಿಡಿ.
ನೀನು
ನೆಕ್ಸ್ಟ್ ಇದನ್ನ ಏನು ಮಾಡಿ ಇಡಬೇಕಪ್ಪ?
ಅಮ್ಮ, ಪೇಪರಿಂದ ಇರ್ಬೇಕದು.
ಹ್ಞೂ.
ಅಯ್ಯೋ.
ಬೀಳ್ತೀಯ.
ನೆಕ್ಸ್ಟ್ ಏನು?
ಪಾಪ ಅದ್ರೊಳಗಡೆ ಏನಿರ್ಬೇಕು? ಗ್ಲಾಸ್ ಹಾಕಿ ಕೊಟ್ಟಿಲ್ವಲ್ಲ ಅವರು? ಗ್ಲಾಸ್ ಹಾಕಿ ಕೊಟ್ಟಿಲ್ಲ.
ಎಲ್ಲಿ ತೊಗೊಬಂದ್ವಪ್ಪ ಇದು ನಾವು?
ಶಾಪಿಂಗ್.
ಶಾಪಿಂಗ್, ಅದೇ ಶಾಪಿಂಗ್ ಎಲ್ಲಿ?
ಐಕ್ಯ. ರೆಡಿ ಮಾಡಿದ್ದೀನಿ.
ಫೈನಲಿ ರೆಡಿ ಆಯಿತು, ತುಂಬ ಚೆನ್ನಾಗಿ ಬಂದಿದೆ.
ನಾವು ಶೀಟ್ ಮೇಲೆ ಒಂದು ಸಲ ಕರೆಕ್ಟಾಗಿ ಆಗುತ್ತಾ ಅಂತ ಇಟ್ಟು ನೋಡಿದ್ವಿ, ತುಂಬ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಇವಾಗ ನೆಕ್ಸ್ಟು ಸ್ಟಿಕ್ ಮಾಡ್ತಾಯಿದ್ದೀವಿ. ಕೈದು ಮತ್ತು ಕಾಲನ್ನ ಡಬಲ್ ಗಮ್ ಟೇಪಲ್ಲಿ ಸ್ಟಿಕ್ ಮಾಡ್ತಾಯಿದ್ದೀವಿ. ಇನ್ನು ಮಾಮೂಲಿ ಫೋಟೋ, ನೇಮು, ಬಳೆ ಎಲ್ಲ ಮಾಮೂಲಿ ಗ್ಲೂಲಿ ಸ್ಟಿಕ್ ಮಾಡಿದ್ವಿ.
ನೋಡಿ ಫ್ರೆಂಡ್ಸ್, ಫೈನಲಿ ರೆಡಿ ಆಯಿತು. ತುಂಬ ಚೆನ್ನಾಗಿ ಬಂದಿದೆ. ನಾವು ಇದನ್ನೇ ಹೊರ್ಗಡೆ ಮಾಡಿಸ್ತೀವಿ ಅಂತ ಅಂದರೆ 5 to 10K ಕೇಳ್ತಾರೆ. ನಾವು ಇದನ್ನು 200 ರುಪೀಸಲ್ಲೆಲ್ಲ ರೆಡಿ ಆಗುತ್ತೆ. ಈ ಫ್ರೇಮಿಗೆ ಮಾತ್ರ 500 ರುಪೀಸ್ ಕೊಟ್ಟು ನಾವು ಐಕಿಯಾದಲ್ಲಿ ತೊಗೊಬಂದ್ವಿ. ಗಿಫ್ಟ್ ಪ್ಯಾಕೆಲ್ಲ ಮಾಡಿಟ್ಟಿದ್ವಿ. ಅವ್ನ ಫ್ರೆಂಡ್ ಬಂದಿದ್ದಾನೆ ಅಂತ
ಹ್ಞೂ
ಇನ್ನು ಹಂಗಾಗಿ ಬಿದ್ದೋಗಿರ್ತದಲ್ಲ.
ಹೇಳಿ ಗಿಫ್ಟ್ ಕೊಡ್ತಿದ್ದಾನೆ. ಅವನಿಗೂ ಅಷ್ಟೇ ಗಿಫ್ಟ್ ಇಸ್ಕೊಳ್ಳೋಕ್ಕೆ ತುಂಬ ಖುಷಿ ಇದೆ. ನೋಡಿ, ಇವಾಗ ಅವರು ಓಪನ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನು ಅನ್ನಿಸ್ತು ಅಂತ ನೋಡೋಣ.
ಅವ್ರದ್ದೊಂದು ಕೈಯಿಂದ ಮಾಡೋಣ ಬಿಡಿ ನಿರುಷ. ಕಾಲು ಹೆಂಗೂ ಇದೆಯಲ್ಲ ನನ್ನ ಹತ್ರ.
ಹ್ಞೂ ಹ್ಞೂ
ಈ ಕಾಲು ತುಂಬ ದೊಡ್ಡದು, ಈಗ ಮಾಡೋಕ್ಕಾಗಲ್ಲ. ತಡಿಯೋ, have some patience ಮುಂದೆ.
ಗಿಫ್ಟ್ ಆಯ್ತು.
ಹೊಡಿಬಾರ್ದು ಕಣಮ್ಮ.
ಇದು ಕಾಲಿಂದು ಗೊತ್ತ, ಕಾಲಿಂದು ಕಾಲಿಂದು.
Wow, thank you, thank you ಹೇಳು.
Thank you.
Super.
ನಂದು ಇದು.
ಇದು ಇದೆಲ್ಲ ಚೆನ್ನಾಗಿ ಬಂದಿದೆ.
ಇನ್ನು
ಅಮ್ಮ, ತಿನ್ಬೋದಾ ಇದನ್ನ?
ಇವನು ಯಾವನ್ರಿ ತಿನ್ಬೋದು ಅಂತ ಕೇಳ್ತೀವಿ.
ಅದು ಫ್ರೈ ಮಾಡಿ.
ಏಯ್, ಪೇಮೆಂಟ್.
ಚಿನ್ಮ, ಫೋಟೋದಲ್ಲಿರೋದು ಯಾರ್ದು?
ಅವಂದೇ.
ಹೌದಾ?
ಹಾಂ,
ಅಲ್ಲಿ
ನೀನ್
ಚೆನ್ನಾಗಿದೆ.
ಇನ್ನೊಂದೆಲ್ಲಮ್ಮ ಕೈ ಹಾಕೊಂಡಿದ್ದಲ್ಲ ನೀನು?
ಕೊಟ್ಟಿದ್ದಾ?
ಇಸ್ಕೊಂಡು ಬಂದ.
ಕೈ ಬಳೆ ತಂದು ಕೊಡಮ್ಮ.
ಸುಮ್ಮನೆ.
ಟೇಬಲ್ ಮೇಲೆ ಇಟ್ಟಿದ್ದೀನಿ ನೋಡಲ್ಲಿ ಒಳಗಡೆ ರೂಮಲ್ಲಿ.
ಯಾರು ಬರಿ.
ಬಂಟಿ.
ಇಲ್ಲ ಬಿಡು, ಬಂಟಿ ಅವ್ರ ಬಬ್ಲಿ ಫೋಟೋದಲ್ಲಿರೋದು.
ಕಾಲ್.
ಏ, ನೀನಲ್ಲ ಅದು.
ನೀನಾ?
ಹೌದಾ?
ಓ, ಇದು ಪೇಸ್ಟ್ ಮಾಡಿದ್ರು ಕೈ ಕಾಲ್ನ.
ಹ್ಞೂ.
ನೋಡಿದ್ರಲ್ಲ ಫ್ರೆಂಡ್ಸ್, ಫ್ರೇಮ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಸಹ ಮನೇಲಿ ಟ್ರೈ ಮಾಡಿ.
ಆಫ್ ಹಾಕ್ಬಿಟ್ಟಿದ್ದಾರೆ, ಕೀ ಇಟ್ಕೊಂಡಿದ್ದಾರೆ ಅವರು.
ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
ಅಷ್ಟೇ, ಇನ್ನು ಏನು ಮಾಡಂಗಿಲ್ಲ ಅದನ್ನು.
ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಫೋಟೋ ಚೆನ್ನಾಗಿ ಬಂದಿದೆ.
Thank you.